ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀನಿವಾಸಪುರ ತಾಲೂಕು ನಾರಾಯಣ ಸ್ವಾಮಿ ಅಂತ. ಈಗ ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ JDS ಪಕ್ಷದ ವತಿಯಿಂದ ನಮ್ಮ ಅಡ್ಡಗಲ್ ಕ್ಷೇತ್ರದಿಂದ ಬೈರಾರೆಡ್ಡಿಯವರು ಅಂತ, ಯಲ್ದೂರು ಕ್ಷೇತ್ರದಿಂದ ಶಶಿಕಲಾ ಮುರಳೀಧರ್ ಅಂತವರು ನಾವು ಶ್ರೀನಿವಾಸಪುರ ತಾಲೂಕಿನಲ್ಲಿ ಎರಡೂ ಕ್ಷೇತ್ರಗಳಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ JDS ಪಕ್ಷದ ವತಿಯಿಂದ. ಅದೇ ರೀತಿ ಮುಳಬಾಗಲ್ ತಾಲೂಕಿನಲ್ಲಿ ಮೂವರು ಕ್ಯಾಂಡಿಡೇಟ್ಗಳು ಯಾರ್ಯಾರು ಅಂತ ಈಗಾಗಲೇ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ನಮ್ಮ ನಾಯಕರಾದಂಥ ಮಲ್ಲೇಶ್ ಬಾಬು ಸರ್ ಅವರು, ನಮ್ಮ ಸಮೃದ್ಧಿ ಮಂಜುನಾಥ್ ಅವರು, ಇತರೆ ಎಲ್ಲ JDS ಮುಖಂಡರು, ಎರಡೂ ತಾಲೂಕು ಎಲ್ಲ ಮುಖಂಡರು ಇದ್ದಾರೆ. ಎಲ್ಲರ ಒಂದು ಸಹಕಾರದಿಂದ ನಮ್ಮ ಏನು ಈ ಜಿಲ್ಲೆಯ ಶಾಸಕರು, ಮತ್ತೊಬ್ಬ ಹಿರಿಯ ಶಾಸಕರು ನಮ್ಮ GK Venkateshwara Reddy ಅವರು ಮತ್ತು ದೇವೇಗೌಡರು, ಕುಮಾರಸ್ವಾಮಿ ಅವರು ಎಲ್ಲರ ಒಂದು ಸಹಕಾರದಿಂದ ಈ ಎರಡೂ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ JDS ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತ ನಾನು ಮನವಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಎಲ್ರಿಗೂ ಸಹಕಾರ ಕೊಡಬೇಕು ಅಂತ ಎಲ್ಲ ನಾಯಕರಲ್ಲೂ ಕೂಡ ಮನವಿ ಮಾಡ್ತೇನೆ.
ಇವತ್ತೊಂದು ದಿವಸ ಏನು ನಮ್ಮ kolar ಕೋಮುಲ್ ಚುನಾವಣೆ ಸ್ಟಾರ್ಟ್ ಆಗಿದೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತಿಂದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಆಗಿದೆ. ಅದರಿಂದ ಇವತ್ತು ತುಂಬ ಒಳ್ಳೆಯ ದಿವಸ ಅಂತ ಸ್ವಾಮಿಗಳು ಹೇಳಿದಾಗ ಏನು ನಮ್ಮ ಮುಳಬಾಗಲ್ ತಾಲೂಕಿನ ಪೂರ್ವ ಮತ್ತು ಪಶ್ಚಿಮ, ಪೂರ್ವಕ್ಕೆ ಕಾಡೇಪಲ್ಲಿ ನಾಗರಾಜ್ ಸರ್ ಅವರು ಹಾಗೂ ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡ ಸರ್ ಅವರು ಹಾಗೂ ಏನು ಶ್ರೀನಿವಾಸಪುರ ಮತ್ತು ಕೋಲಾರ ಮತ್ತು ಮುಳಬಾಗಲ್ ಲೇಡಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಮಾನ್ಯ ಶ್ರೀಮತಿ ಅವರು, ಲಕ್ಷ್ಮೀ ಮೇಡಮ್ ಅವರು ಇವರೆಲ್ಲ ಮಾಡಿದ್ದಾರೆ, ನಾಮಿನೇಷನ್ ಮಾಡಿದ್ದಾರೆ. ನಮ್ಮ ಜೊತೆಗೆ ಶ್ರೀನಿವಾಸಪುರದ ಎಲ್ಲ ಕ್ಯಾಂಡಿಡೇಟ್ ಕೂಡ ಎಲ್ಲ ಒಟ್ಟಾಗಿ ಸೇರಿ ನಾನು ಮತ್ತು ನಮ್ಮ CM Srinath, ನಮ್ಮ MP ಅವರು ಎಲ್ಲ ಸೇರಿ ಕೂಡ ಬಂದು ನಾವೆಲ್ಲ ಒಟ್ಟಾಗಿ ಸೇರಿ ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ನಮ್ಮ ಆನಂದ್ ರೆಡ್ಡಿ ಅವ್ರ ಮುಖಾಂತರ ಫೈಲ್ ಮಾಡಿದ್ದೀವಿ. ಇವರೆಲ್ಲರಿಗೂ ಜಯ ಸಿಗಲಿ ಅಂತ ಒಬ್ಬ ಶಾಸಕನ ಕೂಡ ನಾನು ಕೇಳ್ಕೊತೀನಿ. ಆ ಕೋಲಾರ ಮಾತ ಎಲ್ರಿಗೂ ಒಳ್ಳೇದು ಮಾಡಿ. ಸೊ ಮುಂದಿನ ದಿವಸ ನಮ್ಮ ಶ್ರೀನಿವಾಸಪುರ ಮುಳಬಾಗಲು ಕೂಡ ರಾಜಕೀಯ ಬಗ್ಗೆ ಚೆನ್ನಾಗಿರಲಿ ಅಂತ ಇವತ್ತು ನಾಮಿನೇಷನ್ ಫೈಲ್ ಮಾಡಿರ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ ಕೂಡ ಶುಭವಾಗಲಿ ಅಂತ ಕೇಳ್ಕೊತೀನಿ.